Facebook ನ ಯಾರೆಲ್ಲ ಯೂಸ್ ಮಾಡ್ತಾ ಇದ್ದೀರಾ, ಫೇಸ್ಬುಕ್ಕಲ್ಲಿರುವಂಥ ಕೆಲವೊಂದಷ್ಟು ಸೀಕ್ರೆಟ್ ಸೆಟ್ಟಿಂಗ್ಸ್ಗಳ ಬಗ್ಗೆ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಈ ಒಂದು ಸೀಕ್ರೆಟ್ ಸೆಟ್ಟಿಂಗ್ಸ್ಗಳು ನಿಮ್ಮ ಒಂದು ಫೇಸ್ಬುಕ್ಗೆ ತುಂಬ ಯೂಸ್ ಆಗ್ಬೋದು. ಅಂದರೆ ನೀವು Facebook ಯೂಸ್ ಮಾಡ್ತಾ ಇರೋರು ತುಂಬ ಯೂಸ್ ಆಗ್ಬೋದು. ಅದೇನೇನು ಸೀಕ್ರೆಟ್ ಸೆಟ್ಟಿಂಗ್ಸ್ಗಳು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು Facebook ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ಇವಾಗಲೇ ಫಾಲೋ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ಗಳು ಪ್ರತಿದಿನ ಆಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೋಡಿ ಫೇಸ್ಬುಕ್ಕಲ್ಲಿರುವಂಥ ಫಸ್ಟ್ ಸೀಕ್ರೆಟ್ ಸೆಟ್ಟಿಂಗ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನಿಮ್ಮೊಂದು ಫೇಸ್ಬುಕ್ಕನ್ನು ಓಪನ್ ಮಾಡಿಕೊಂಡು ನಿಮ್ಮ ಒಂದು ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡಿ, ಈ ಥರ ಬರುತ್ತೆ. ಇಲ್ಲಿ ಕೆಳಗಡೆಗೆ ಬಂದು ಸೊ ನೀವೇನು ಮಾಡಬೇಕು, ಈ ಒಂದು settings ಆ್ಯಂಡ್ ಪ್ರೈವಸಿ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ settings ಮೇಲೆ ಕ್ಲಿಕ್ನ ಮಾಡಿ. settings ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ see more in account center ಅಂತ ಇದೆ ನೋಡಿ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಆಮೇಲೆ ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಮೇಲೆ ಕ್ಲಿಕ್ನ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ಕೆಳಗಡೆಗೆ ಬಂದರೆ ವೇರ್ your logged ಇನ್ ಅಂತ ಒಂದು ಆಪ್ಷನ್ ಇದೆ. ಈ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡಿ. ಅದಾದಮೇಲೆ ನಿಮ್ಮ ಒಂದು Facebook ಅಕೌಂಟ್ನ ನೀವು ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಒಂದು ಡೀಟೇಲ್ಸ್ ಬರುತ್ತೆ. ಇಲ್ಲಿ ನಿಮಗೆ ನಿಮ್ಮ ಒಂದು Facebook ಎಲ್ಲೆಲ್ಲಿ ಲಾಗಿನ್ ಆಗಿದೆ ಅನ್ನೋದನ್ನ ನಿಮಗೆ ಡೀಟೇಲ್ಸ್ ತೋರಿಸ್ತಾರೆ. ನಿಮ್ಮ ಒಂದು Facebook ಏನಾದರೂ ಬೇರೆ ಒಂದು ಫೋನಲ್ಲಿ ಇಲ್ಲಿ ಲಾಗಿನ್ ಆಗಿದೆ ಅಂತ ತೋರಿಸಿದ್ರೆ ಆ ಒಂದು ಫೋನ್ ಅವರು ನಿಮ್ಮ ಒಂದು ಫೇಸ್ಬುಕ್ಕನ್ನು ಹ್ಯಾಕ್ ಮಾಡಿದ್ದಾರೆ ಅಂತ ಅರ್ಥ. ಸೊ ಅವಾಗ ನೀವು ಅದನ್ನು ಲಾಗೌಟ್ ಮಾಡ್ಬೋದು. ಈಗ ಎಕ್ಸಾಂಪಲ್ ಇವಾಗ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಅಂತ ತೋರಿಸ್ತದೆ, ಈ ಫೋನ್ ನಿಮ್ಮದಲ್ಲ ಅಂತಂದರೆ ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ, ಲಾಗೌಟ್ ಮೇಲೆ ಕ್ಲಿಕ್ನ ಮಾಡಿ. ಆವಾಗ ಯಾರು ಲಾಗಿನ್ ಮಾಡ್ಕೊಂಡಿರ್ತಾರೆ ಫೇಸ್ಬುಕ್ಕನ್ನು ಅಲ್ಲಿ ಲಾಗೌಟ್ ಆಗುತ್ತೆ. ಓಕೆ, ಸೊ ಈ ಥರ ಸೊ ನಿಮ್ಮ ಒಂದು Facebook ಎಲ್ಲಾದರೂ ಲಾಗಿನ್ ಆಗಿದೆಯಲ್ವಾ ಅಂತ ನೀವು ನೋಡ್ಬೋದು. ಇದು ಫಸ್ಟ್ ಸೀಕ್ರೆಟ್ ಸೆಟ್ಟಿಂಗು. ಇನ್ನು ಸೆಕೆಂಡ್ ಸೀಕ್ರೆಟ್ ಸೆಟ್ಟಿಂಗು ಬ್ಯಾಕಿಗೆ ಬರ್ತೀನಿ. ಸೊ ಬ್ಯಾಕಿಗೆ ಬಂದಮೇಲೆ ಸೊ ಮತ್ತೆ ನೀವು ಇಲ್ಲಿ settings ಮೇಲೆ ಕ್ಲಿಕ್ನ ಮಾಡಿ. settings ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಕೆಳಗಡೆಗೆ ಬಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಇದೆ ಸೂಪರ್ವಿಷನ್ ಅಂತ. ಸೊ ಜಸ್ಟ್ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಫ್ಯಾಮಿಲಿ ಸೆಂಟರ್ ಅಂತ ಅಂದ್ಬಿಟ್ಟು ಕ್ರಿಯೇಟ್ ಇನ್ವೈಟ್ ಅಂತ ಬರಬೇಕು. ಇನ್ ಕೇಸ್ ಏನಾದರೂ ನಿಮ್ಗೆ ಇಲ್ಲಿ ಕ್ರಿಯೇಟ್ ಇನ್ವೈಟ್ ಅಂತ ಬಂದಿಲ್ಲ ಅಂತಂದರೆ ಯಾರೋ ನಿಮ್ಮ ಒಂದು ಫೇಸ್ಬುಕ್ಗೆ ಅವರ ಒಂದು ಫೇಸ್ಬುಕ್ಕನ್ನು ಲಿಂಕ್ ಮಾಡ್ಕೊಂಡಿರ್ತಾರೆ ಅಂತ ಅರ್ಥ. ಆವಾಗ ನಿಮ್ಮ ಒಂದು ಫೇಸ್ಬುಕ್ಕಲ್ಲಿ ನೀವು ಏನೇನು ಮಾಡ್ತಾ ಇದ್ದೀರಾ ಅನ್ನೋದನ್ನ ಅವರು ಕೂಡ ನೋಡ್ಬೋದಾಗುತ್ತೆ. ಸೊ ಹಾಗಾಗಿ ಈ ಒಂದು ಆಪ್ಷನ್ ಹೋಗಿ ದಯವಿಟ್ಟು ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಈಗ ನನಗೆ ಹೆಂಗೆ ಬರ್ತದೆ ಈ ಥರ ಬಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಓಕೆ, ಇದು ಸೀಕ್ರೆಟ್ ಸೆಕೆಂಡ್ ಸೆಟ್ಟಿಂಗು. ಈಗ ನಾವು ಸೀಕ್ರೆಟ್ ಮೂರನೇ ಸೆಟ್ಟಿಂಗ್ಸ್ಗೆ ಹೋಗೋಣ. ಸೊ ಬನ್ನಿ. ಸೊ ಈಗ ಬ್ಯಾಕಿಗೆ ಬಂದು ಮತ್ತೆ ನೀವು settings ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ಇಲ್ಲಿ ಕೆಳಗಡೆಗೆ ಬರಬೇಕಾಗುತ್ತೆ. ಸೊ ಕೆಳಗಡೆಗೆ ಬಂದಮೇಲೆ ನಿಮ್ಗೆ ಇಲ್ಲಿ ಒಂದು ಪ್ರೊಫೈಲ್ ಲಾಕಿಂಗ್ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಈಗ ನೀವು ಇಲ್ಲಿ ಲಾಕ್ your profile ಅಂತ ಬರುತ್ತೆ. ಈ ಲಾಕ್ your profile ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ನಿಮ್ಮೊಂದು Facebook ಅಕೌಂಟ್ ಪ್ರೊಫೈಲ್ ಏನಾಗುತ್ತೆ, ಲಾಕ್ ಆಗುತ್ತೆ. ಇವಾಗ ನಿಮ್ಮೊಂದು Facebook ಪ್ರೊಫೈಲ್ನ ಯಾರೂ ಕೂಡ ನೋಡೋಕ್ಕಾಗಲ್ಲ, ಕೇವಲ ನಿಮ್ಮ ಫ್ರೆಂಡ್ಸ್ಗಳು ಮಾತ್ರ ನೋಡ್ಬೋದು. ಆಮೇಲೆ ನಿಮ್ಮೊಂದು ಡಿ ಪಿ ಫೋಟೋ ತಗೊಳ್ಳೋದಾಗ್ಬೋದು, ಸ್ಕ್ರೀನ್ಶಾಟ್ ತಗೊಳ್ಳೋದಾಗ್ಬೋದು. ಸೊ ಈ ಥರ ಏನೂ ಕೂಡ ಮಾಡೋಕ್ಕಾಗಲ್ಲ. ಇದರಿಂದ ನಿಮ್ಮೊಂದು ಫೋಟೋಸ್ಗಳು, ವೀಡಿಯೋಸ್ಗಳು ನೀವು ಹಾಕಿರೋದು ಫೇಸ್ಬುಕ್ಕಲ್ಲಿ ಮಿಸ್ಯೂಸ್ ಆಗಲ್ಲ. ಓಕೆ, ಸೊ ಇದನ್ನು ನೀವು ಸೆಕ್ಯೂರಾಗಿ ಮಾಡ್ಕೋಬೋದು ಫೇಸ್ಬುಕ್ಕಲ್ಲಿ ಇದನ್ನು ಆನ್ ಮಾಡಿಕೊಂಡ್ರೆ. ಇದು ನಾನು ನಿಮಗೆ ಕೊಡ್ತಾ ಇರುವಂಥ ಇನ್ನೊಂದು ಸೀಕ್ರೆಟ್ ಟ್ರಿಕ್ಕು. ಸೊ ಈಗ ಬ್ಯಾಕಿಗೆ ಬರ್ತೀನಿ. ಬ್ಯಾಕಿಗೆ ಬಂದರೆ ಈಗ ನಾವು ನೆಕ್ಸ್ಟ್ ಸೀಕ್ರೆಟ್ ಸೆಟ್ಟಿಂಗ್ ಬಗ್ಗೆ ಹೋಗೋಣ.
ಇಲ್ಲಿ ಒಂದು ಆಪ್ಷನ್ ಇದೆ ನಿಮಗೆ ಆ್ಯಕ್ಟಿವಿಟಿ ಸ್ಟೇಟಸ್ ಅಂತ. ಸೊ ಜಸ್ಟ್ ಆ್ಯಕ್ಟಿವ್ ಸ್ಟೇಟಸ್ ಅಂತ ಅಂದ್ಬಿಟ್ಟು. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ show when you are active ಅಂತ ಇದೆ. ಸೊ ಇದನ್ನು ನೀವು ಆಫ್ ಮಾಡ್ಕೊಬಿಡಿ. ಆಫ್ ಮಾಡಿಕೊಂಡ್ರೆ ಇವಾಗ ಏನಾಗುತ್ತೆ ಅಂತಂದರೆ, ಸೊ ನಿಮ್ಮ ಒಂದು ಫೇಸ್ಬುಕ್ಕನ್ನು ಸೊ ನೀವು ಲಾಗಿನ್ ಮಾಡ್ಕೊಂಡು ಯೂಸ್ ಮಾಡ್ತಾಯಿದ್ರು ಕೂಡ ನೀವು ಆನ್ಲೈನ್ ಇದ್ದೀರಾ ಅಂತ ಗೊತ್ತಾಗಲ್ಲ. ಓಕೆ, ಸೊ ಆನ್ಲೈನ್ ಇದ್ದರೂ ಕೂಡ ಆನ್ಲೈನ್ ಇಲ್ಲದೆ ಇರೋ ಥರ ತೋರಿಸ್ತಾ ಇರುತ್ತೆ. ಸೊ ಈ ಥರ ನೀವು ಇವಾಗ ಫೇಸ್ಬುಕ್ಕಲ್ಲಿ ಈ ಒಂದು ಆನ್ಲೈನ್ನ ಹೈಡ್ ಮಾಡ್ಬೋದು. ಸೊ ಇದು ಇನ್ನೊಂದು ಸೀಕ್ರೆಟ್ ಸೆಟ್ಟಿಂಗು. ಈಗ ತುಂಬ ಜನ, ಈಗ ನೆಕ್ಸ್ಟು ಸೆಟ್ಟಿಂಗ್ ಬಗ್ಗೆ ಹೋಗ್ತಾ ಇದ್ದೀನಿ. ತುಂಬ ಜನ ಸ್ಟೋರಿಗಳು ಹಾಕ್ತಾ ಇರ್ತೀರಾ ಫೇಸ್ಬುಕ್ಕಲ್ಲಿ. ಕೆಲವು ಸ್ಟೋರಿಗಳು ಕೆಲವರು ನೋಡೋದು ನಿಮ್ಗೆ ಇಷ್ಟ ಇರಲ್ಲ, ಆತ ಅದನ್ನು ನೀವು ಹೈಡ್ ಮಾಡ್ಬೋದು. ಸೊ ಜಸ್ಟ್ ಅದನ್ನು ಮಾಡಬೇಕು ಅಂತಂದರೆ ಇಲ್ಲಿ ಬ್ಯಾಕಿಗೆ ಬಂದು ಸೆಟ್ಟಿಂಗ್ಸಲ್ಲಿ ಸ್ಟೋರೀಸ್ ಮೇಲೆ ಕ್ಲಿಕ್ನ ಮಾಡಿ. ಈ ಸ್ಟೋರೀಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ who can see your stories ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ ಫ್ರೆಂಡ್ಸ್ ಎಕ್ಸೆಪ್ಟ್ ಅಂತ ಸೆಲೆಕ್ಟ್ ಮಾಡಿ. ನಿಮಗೆ ಯಾರು ನಿಮ್ಮ ಒಂದು ಸ್ಟೋರಿನ ನೋಡೋಕ್ಕೆ ಇಷ್ಟ ಇಲ್ವೋ, ನಿಮ್ಮ ಒಂದು ನೀವು ಹಾಕೋ ಸ್ಟೋರಿನ, ಅವರ ಒಂದು ಪ್ರೊಫೈಲ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಿದ್ರೆ ಅವ್ರು ಬಿಟ್ಟು ಇನ್ನು ಮಿಕ್ಕವ್ರಿಗೆಲ್ಲ ಸ್ಟೇಟಸ್ ತೋರಿಸುತ್ತೆ. ಓಕೆ, ಸೊ ಈ ಒಂದು ಸೆಟ್ಟಿಂಗ್ನ ನೀವು ಮಾಡ್ಕೋಬೋದು. ಸೊ ಇದನ್ನು ಸೆಲೆಕ್ಟ್ ಮಾಡಿ ಡನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅವ್ರಿಗೆ ನಿಮ್ಮ ಒಂದು ಸ್ಟೇಟಸ್ಸು ತೋರಿಸೋದಿಲ್ಲ. ಓಕೆ, ಇನ್ನು ಮಿಕ್ಕವ್ರಿಗೆಲ್ಲ ತೋರಿಸುತ್ತೆ. ಸೊ ಇದಿಷ್ಟು ಫೇಸ್ಬುಕ್ಕಲ್ಲಿ ನಾನು ನಿಮಗೆ ಕೊಡ್ತಾ ಇರುವಂಥ ಕೆಲವೊಂದಷ್ಟು ಸೀಕ್ರೆಟ್ ಸೆಟ್ಟಿಂಗ್ಸ್ಗಳು. I think ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.